ಇದ್ರೆ ಒಂದು ಗ್ಲಾಸ್
ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವತ್ತು ಗದಗ ಜಿಲ್ಲಾ ಗದಗಿಗೆ ಹೋಗಿದ್ದೆ. ಆಮೇಲೆ ಏನಕ್ಕಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಹೋಗಿದ್ನಾ, ಅಲ್ಲಿ ಹೋಗುವಾಗ ದಾರೀಲಿ ಈ ಆ ದಾರೀಲಿ ಯಾವಾಗ್ಲೂ ಈ ಥರ ಬಂಡಿಯಲ್ಲಿ ಇಟ್ಕೊಂಡಿರ್ತಾರೆ, ದಬ್ಬಗಾಡಿಯಲ್ಲಿ. ಈ ಬೆಟ್ಟದ ನೆಲ್ಲಿಕಾಯಿ, ಬರೇ ಬೆಟ್ಟದ ನೆಲ್ಲಿಕಾಯಿ ಐಟಮ್ಸನ್ನೇ ಜಾಸ್ತಿ ಎಲ್ಲ ಇಟ್ಕೊಂಡಿರ್ತಾರೆ ಫ್ರೆಂಡ್ಸ್. ಅದರಲ್ಲೇ ವೆರೈಟಿ ವೆರೈಟಿ ಮಾಡಿ ಇಟ್ಕೊಂಡಿದ್ದಾರೆ. ನಾನು ಒಂದು ಕಿಲೋ ಇಷ್ಟು ಅಂತ ಹೇಳಿದೆ, ಅವರು ಒನ್ ಒನ್ ಸಿಕ್ಸ್ಟಿ ಅಂತ ಹೇಳಿದರು.
ದೊಡ್ಡ ದೊಡ್ಡ ಹಾಕಿ ಸಣ್ಣ ಹೆಚ್ಚಾಕ ಬರಲ್ಲ ಅವು.
ನಾನು ಒನ್ ತರ್ಟಿ ಕೇಳಿದೆ, ಕೊಡಲ್ಲ ಅಂದರು. ಒನ್ ಫಾರ್ಟಿ ಕೊಡ್ತೀನಿ ಅಂತಂದರು.
ಎಳೆಕಾಯಿ ಹೆಚ್ಚಾಗಲ್ಲ, ದೊಡ್ಡನು ಹಾಕ್ರಿ.
ಅದಕ್ಕೆ ಒಂದು ಕಿಲೋ ತೊಗೊತೀನಿ ಫ್ರೆಂಡ್ಸ್.
ಜ್ಯೂಸ್ ಐತಿ
ನಾನು ಇಲ್ಲೇ ಬೆಟ್ಟದ ನೆಲ್ಲಿಕಾಯಿ ಎಲ್ಲೂ ಸಿಗೋದಿಲ್ಲ, ಇಲ್ಲೇ ತಗೊಂಡೋಗೋದು. ಅದ್ರ ಬಗ್ಗೆ ಅವರು ರಿವ್ಯೂ ಮಾಡ್ತಾರೆ. ನಾನು ಇನ್ನೊಂದು ವಿಡಿಯೋದಲ್ಲಿ ಅದು ಯಾವ ರೀತಿ ಬಳಸ್ಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದು ಒಂದು ಕಿಲೋ ತಗೊಂಡಿದ್ದೀನಿ ನೋಡ್ರಿ. ಇದೇ ಬೆಟ್ಟದ ನೆಲ್ಲಿಕಾಯಿ, ನೋಡಿಲ್ದಾರ ನೋಡ್ಬೋದು. ಇನ್ನೊಂದು ನೆಲ್ಲಿಕಾಯಿ, ಬರೇ ನೆಲ್ಲಿಕಾಯಿ ಅಂದರೆ ಅದು ನಾವು ಉಪ್ಪು ಹಾಕ್ಕೊಂಡು ತಿಂತೀವಿ. ಇದು ಒಂದು ಸ್ವಲ್ಪ ಒಗರು, ಹುಳಿ, ಕಹಿ ಎಲ್ಲ ಇರುತ್ತೆ ಫ್ರೆಂಡ್ಸ್. ಇದನ್ನೇ ಜಾಸ್ತಿ ಇದನ್ನೇ ಇವರು ಜ್ಯೂಸ್ ಎಲ್ಲ ಮಾಡಿದ್ದಾರೆ ಫ್ರೆಂಡ್ಸ್. ಅದು ಜ್ಯೂಸನ್ನು ಕುಡಿತಾರೆ. ಅದ್ರ ಬಗ್ಗೆ ಹೇಳ್ತಾರೆ ಅವರೇ, ಕೇಳೋಣ ಬನ್ನಿ.
ಇದೇನು ಜ್ಯೂಸು? ಅದ್ ಪಕ್ಕದಲ್ಲಿ ಐತಲ್ಲ ಬ್ರದರ್, ಅದೇನು ಜ್ಯೂಸು?
ಇದ್ರಿ.
ಹ್ಞೂ,
ಅದ್ರೊಳಗೆ ಏನು ಸಾಲ್ಟ್ ಇಲ್ಲ, ಏನಿಲ್ಲ, ವಿತೌಟ್ ನ್ಯಾಚುರಲ್ ಆಮ್ಲ.
ಆಮ್ಲ ಆಮ್ಲ ಇದು ಮಸಾಲ ಆಮ್ಲ.
ಇದು ಮಸಾಲ, ಇದು ವಿತೌಟ್ ಆಮ್ಲ ಜ್ಯೂಸ್. ಅದು ಅಂಗಾಲ್ ಉರಿ, ಅಂಗೈ ಉರಿ ಈ ಥರ ಇದ್ರೆ ಭಾಳ ಚಲೋ ರೀ.
ಹ್ಞೂ
ಗ್ಯಾಸ್ಟ್ರಿಕ್ ಅರ್ಕೆ ಆಗಂಗೇ ಇಲ್ಲ. ಕೂದಲ ಉದುರೋದು ಚರ್ಮಕ್ಕೆ ಎಲ್ಲದಕ್ಕೂ ಒಂದಕ್ಕೆ ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಭಾಳ ಐತಿ.
ಇದು ಆಮ್ಲ ಅದಲ್ರಿ ಕೊಡ್ರಿ ಒಂದು.
ಹ್ಞೂ
ನಾನು ಜ್ಯೂಸ್ ಕೇಳಿದೆ ಅಷ್ಟೇ ನೋಡಿ, ಒನ್ ಒನ್ ಫಾರ್ಟಿ ತೊಗೊಂಡ್ರು. ನಾನು ಜ್ಯೂಸ್ ಕೇಳಿದೆ ಅಷ್ಟೇ, ಬೇರೆಯವ್ರು ಕುಡಿದ್ರು. ಅದು ಮಸಾಲ ಜ್ಯೂಸ್ ಅಂತೆ, ಇನ್ನೂ ಒಂದು ಪ್ಲೈನ್ ಜ್ಯೂಸ್ ಅಂತೆ. ನನಗೆ ಇಷ್ಟ ಆಗಲಿಲ್ಲ. ಇಲ್ಲೇ ರೆಡಿ ಮಾಡ್ಕೊಡ್ತೀರಾ ಅಂತಂದರೆ ಮಾಡ್ಕೊಡ್ತೀವಿ ಅಂತಂದರು. ಫಿಫ್ಟಿ, ಒಂದು ಗ್ಲಾಸ್ಗೆ ಫಿಫ್ಟಿ ರುಪೀಸು. ನನಗೆ ಇಷ್ಟ ಆಗಲಿಲ್ಲ ಅದು ಯಾವ ರೀತಿ ಮಾಡ್ತಾರೋ ಏನೇನೋ ಅಂತ. ನಾನು ಎಲ್ಲ ಐಟಮ್ಸ್ ತಯಾರು ಮಾಡ್ತಾರಲ್ಲ ಅದನ್ನು ತೊಗೊಳೋದಿಲ್ಲ ನಾನು.
ಗ್ಲಾಸ್ ತೋರಿಸು ಬ್ರದರ್,
ಹಾಂ
ಓನ್ಲಿ ಬೆಟ್ಟದ ನೆಲ್ಲಿಕಾಯಿ ಅಷ್ಟೇ, ಆಮ್ಲ ಅದನ್ನು ಅಷ್ಟೇ ತೊಗೊಂಡು ಬಂದೆ.
ಒಂದು ಗ್ಲಾಸು.
ಹ್ಞೂ ಅವ್ರ
ಮನೆಯಲ್ಲಿ ಯಾವ ರೀತಿ ಮಾಡ್ಕೊಳ್ಬೋದು, ನಮಗೆ ಬೇಕಾದಂಗೆ ಮಾಡ್ಕೊಳ್ಬೋದು ಅಂತ ನಾನು ಅದನ್ನೇ ಪರ್ಚೇಸ್ ಮಾಡ್ಕೊಂಡು ಬಂದೆ ಫ್ರೆಂಡ್ಸ್.
ಅವ್ರ ಕ್ಯಾಮ್ರ.
ಇದೆಲ್ಲ ನೆಲ್ಲಿಕಾಯಿ ಐಟಮ್ಸ್ ಅಲ್ಲ ಇದು?
ಹಾಂ, ನೆಲ್ಲಿಕಾಯಿ ಐಟಮ್.
ಇದು ಡ್ರೈ ಆಮ್ಲ, ಇದು ಜ್ಯೂಸ್.
ನೋಡಿ, ಎಷ್ಟೊಂದು ಐಟಮ್ ಇದಾವಲ್ವಾ.
ಇದು ಸಾಲ್ಟ್ ಆಮ್ಲನಾ? ಇದು ಇದೇನ ಇದು ಪಕ್ಕದಲ್ಲಿರೋದು?
ನಾನು ಏನೋ ತಿಂತಾ ಇದ್ದೀನಿ ಫ್ರೆಂಡ್ಸ್, ಅದಕ್ಕೆ ವಾಯ್ಸ್ ಆ ಥರ ಬರುತ್ತೆ.
ಏ ಇಲ್ಲ, ಕರೆಕ್ಟ್.
ಏನೂ ಇಲ್ಲ,
ಇದು ಪಕ್ಕದಲ್ಲಿರೋದೇನು?
ಇಲ್ಲ.
ಮೆಕ್ಕೆಜೋಳ, ಮುಸ್ಕಿನ ಜೋಳ ತಿಂತಾ ಇದ್ದೀನಿ ಬೇಯಿಸಿರೋವು.
ಅದು ಆಮ್ಲ. ಇದು ಹಂಗಂದ್ರೆ ಚಿಗುಳಿ ಅಂದ್ರೆ ಅದು
ಸಿಗಳಿ.
ಭಾರಿ ಬಿಸಾಕ್ಬಾರ್ದೆ,
ಚಿಕ್ಕ ಮಕ್ಳಿಗೆ ಚೀಪದ ಯಾತ್ರಿಂದ ಮಾಡ್ತಾರ ಅದನ್ನ?
ತಿನ್ಕಂತ ತಿನ್ಕೊಂತ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ
ಹುಣಸೆ
ಇದು ಇದು ಆಮ್ಲ ಜ್ಯೂಸ್ ಎಷ್ಟು ಇದು?
ಫ್ರೆಂಡ್ಸ್.
ಒಂದು ಗ್ಲಾ ಒಂದು ಗ್ಲಾಸ್ ಅಂದ್ರೆ ಎಷ್ಟು ಬರುತ್ತೆ?
ಎಷ್ಟು ಕೊಳ್ಳಿ ನಿಮ್ಗೆ? ಫುಲ್ ಗ್ಲಾಸ್ ಬೇಕಾ, ಹಾಫ್?
ಹಾಫ್ ಹಾಫ್ ಗ್ಲಾಸ್ ಅಂದ್ರೆ ಎಷ್ಟು ಬರುತ್ತೆ?
ಒಂದು ಸ್ಪೂನ್.
ಎಷ್ಟು
ನಿಮಗೆ ಬೇಕಾದರೆ ಇದು
ಇದು?
ಫುಲ್.
ಒಡವೆ ತಗೊತೀವಲ್ಲ, ನಾನು ಇದನ್ನ ಗಾಂಧಿ ಸರ್ಕಲ್ಗೆ ಇಳಿದು, ಆ ಗಾಂಧಿ ಸರ್ಕಲಾಗಿ ಇಳಿದು ರೈಟ್ ಸೈಡಿಗೆ ಹೋದರೆ
ಎರಡೂ ಸೇಮಾ ರೇಟು? ಇದು ಎಂತ ಆಮ್ಲ?
ಜೇನುತುಪ್ಪ ಇದು ಬೆಲ್ಲದ್ದು.
ಅದೇ ರೋಡಲ್ಲಿ ಸಿಗುತ್ತೆ ಫ್ರೆಂಡ್ಸ್.
ಹಾಂ ಹಾಂ, ಅದು ಬೆಲ್ಲದಾಗ ಹಾಕಿ ನೆನೆ ತೋಯ್ಸಿಟ್ರದ?
ಇದು ಒಡವೆ ಅಂಗಡಿಗಳು ಬರ್ತಾವಲ್ಲ, ಅಲ್ಲೇ ಸಿಗೋದು. ನಾನು ಒಡವೆ ತಗೊಳಕ್ಕೆ ಹೋಗಿದ್ದೆ.
ಇದು ಜೇನು.
ನಮ್ಮ ತಾಯರಿಗೆ ಮಂಗಲ ಚೈನು ಹಾಕಿದ್ನಲ್ಲ, ಅದನ್ನು ಬಿಡ್ಸ್ಕೊಂಬರಕ್ಕೆ ಹೋಗಿದ್ದೆ. Thank you friends, thank you for watching my video.